ನಿಮ್ಮ ಸಮಯ ಈಗ ಶುರುವಾಗಿದೆ.
ಮೂರಕ್ಷರ. ನಾನು
ನಾನು.
ಕನಸಿನಲ್ಲಿ, ನಾನು ಕನಸಿನಲ್ಲಿ ಮಲಗಿದ.
ಕನಸಿನ ಮನೆ.
ನಾನು ಹಾಂ
ನಾನು. ನಾನು.
ನಾನು ನನ್ನ ನಾನು ನನ್ನ
ನಾನು ನನ್ನ ಕನಸು.
ಕನಸುಗಳು.
ಹಾಂ ನಾನು ನನ್ನ ಕನಸು.
ಎಸ್, ಸರಿಯಾಗಿದೆ.
ನಾನು ನನ್ನ.
ಕರೆಕ್ಟಾಗಿ ಗೆಸ್ ಮಾಡಿದ್ರಿ. ಸ್ವಲ್ಪ ಅಂದ್ರೆ ಶುದ್ಧ ಏನು ಹಾಡಿನ ರೀತಿ ಕೊಟ್ಟಿರಲ್ಲ, ಅದು ಮೂರೇ ಪದ ಇದ್ದಾಗ ಅದೇ ರೀತಿ ಗೆಸ್ ಮಾಡಿ.
ಓಕೆ.
ಓಕೆ ಓಕೆ, ನಿಮ್ಮ ಸಮಯ ಈಗ ಶುರುವಾಗಿದೆ.
ನಾಲ್ಕು ಅಕ್ಷರ.
ನಾಲ್ಕು.
ಕೃಷ್ಣ ನೀ ಬೇಗನೆ ಬಾರೋ, ಆಮೇಲೆ ಬಾರೋ.
ಕೃಷ್ಣ.
ಕೃಷ್ಣ ನೀ ಬೇಗನೆ,
ಕೃಷ್ಣ.
ಕೃಷ್ಣ ಕುಣಿದ. ಕೃಷ್ಣ.
ಕೃಷ್ಣ ನೀ
ಕೃಷ್ಣ ಬೇಗನೆ ಬಾ.
ಕೃಷ್ಣನ ಅಪೋಸಿಟ್ ವರ್ಡ್. ಕೃಷ್ಣನ ಅಪೋಸಿಟ್.
ಗೆಸ್ ಮಾಡಿ, ಸ್ವಲ್ಪ ಹತ್ರದಲ್ಲೇ ಇದ್ದೀರಾ.
ಕೃಷ್ಣ.
ಹಾಂ
ಕೃಷ್ಣ ನೀ ಬಾರೋ.
ಕೃಷ್ಣ ನೀ ಬೇಗನೆ ಬಾರ.
ಕೃಷ್ಣ ರಾಧೆ.
ನೀವು ಹೇಳಿರೋದೇ
ಕೃಷ್ಣ
ಕೃಷ್ಣನ ಕೊಳಲು.
ನೀವು ಹೇಳೋದೇ ಕರೆಕ್ಟ್ ಆಗಿದೆ, ಅದನ್ನೇ ಒಂದು ಚೂರು ಸರಿ ಮಾಡ್ಕೊಳ್ಳಿ.
ಕೃಷ್ಣ.
ಸಮಯ ಮುಗೀತಾ ಇದೆ.
ಕೃಷ್ಣ ನಾ
ಕೃಷ್ಣ ಬೇಗನೆ ಬಾರ.
Opposite word.
Okay, ಈಗ ನೋಡಿ ಸಮಯ ಮುಗೀತಾ ಇದೆ. ಆಯ್ಕೆ ತಗೋತೀರಾ? ಸಾರಿ,
ಕೃಷ್ಣ ಬಂದ.
ಓಕೆ, ಸಮಯ ಮುಗೀತು. ಈಗ ಇದು ತಗೋತೀರಲ್ಲ ಸುಳಿವು. ನೀತು ಮತ್ತು ನಿಧಿ ಸುಬ್ಬಯ್ಯ ಈ ಚಿತ್ರದ ನಾಯಕಿಯರು.
ಕೃಷ್ಣನ ಕೋಲು.
ನೀವು ಹೇಳೋದೇ ಕರೆಕ್ಟ್ ಆಗಿದೆ, ಸ್ವಲ್ಪ ಬದಲಾವಣೆ
ಕೃಷ್ಣನ ಕೊಳಲು.
ಅಲ್ಲ, ಬೇರೆ ಚೇಂಜ್ ಏನಾದ್ರು ಮಾಡು, ಅದು ಅರ್ಥ ಆಗ್ತಿಲ್ಲ ನಮಗೆ.
ಆಗಬೇಕು.
ಕೃಷ್ಣ.
ಕೃಷ್ಣ ಬಂದ,
ಕೃಷ್ಣ ನೀ ಬೇಗನೆ ಬಾರ.
ಓಕೆ, ಸರಿಯಾದ ಉತ್ತರ ನೋಡ್ಬಿಡೋಣ ಅಲ್ಲ?
ಕೃಷ್ಣ
ತುಂಬಾ ಹತ್ರದಲ್ಲಿದ್ದೀರಾ, ಈಗ ನೋಡಿದ್ರೆ ಅಯ್ಯೋ ಅನ್ಕೋತೀರಾ.
ಕೃಷ್ಣ ರುಕ್ಮಿಣಿ.
ನಿಮ್ಮ ಸರಿಯಾದ ಉತ್ತರ ಕೃಷ್ಣ ನೀ ಲೇಟ್ ಆಗಿ ಬಾರೋ.
ಲೇಟಾಗಿ ಬಾರೋ,
ಬೇಗ ಅಪೋಸಿಟ್ ಹೇಳ್ತಾ ಇದ್ದೀವಿ.
ಹಾ, ಅಪೋಸಿಟ್ ಅಪೋಸಿಟ್.
ಬೇಗ ಅಪೋಸಿಟ್ ಹೇಳ್ತಾ ಇದ್ದೀನಿ ತಕ್ಷಣ.
ಓಕೆ,
ಆಮೇಲೆ ಬಾ ಅಂತ ಹೇಳಿದೆ ನಾನು.
ಆಮೇಲೆ ಅದೇ ಅದ್ರದ್ದು.
ಪರವಾಗಿಲ್ಲ, ನೀಟಾಗಿ ಗೆಸ್ ಮಾಡಿ. ಓಕೆ, ರೆಡಿ ಇದ್ದೀರಲ್ಲ? ನಿಮ್ಮ ಸಮಯ ಈಗ ಶುರುವಾಗಿದೆ.
ಕೋತಿ.
ಹಾ, ಕೋತಿನ?
ನವಿಲು.
ಇಲ್ಲ,
ಹ್ಞೂ.
ಮಿಂಚು.
ಹ್ಮ್
ನಕ್ಷತ್ರ.
ಹ್ಮ್
ಹೊಳಪು.
ಕೋಲ್ ಮಿಂಚು ಅಲ್ಲ,
ಹೊಳಪು. ಬೆಳಕು.
ಮಿಂಚಿನ ಬಳ್ಳಿ.
ಮಳೆ. ಬಿಳುಪು.
ಸಂಗೀತ.
ಹೊಳಪು.
ಓಕೆ.
ಕಲ್ಪನಾ. ಅಲ್ಲ, ಮಿನುಗುತಾರೆ ಕಲ್ಪನಾ.
ಮಿನುಗು, ಹೊಳಪು.
ಮಿನುಗು.
ಮಿನುಗು ಕಲ್ಪನಾ.
ಮಿನುಗು.
ಹ್ಮ್ ಮಿನುಗು ಅಂತ ಗೆಸ್ ಮಾಡಿದ್ದಾರೆ, ಕರೆಕ್ಟ್ ಆಗಿದೆ. ಹರಸಾಹಸ ಪಟ್ಟು ಹರಸಾಹಸ ಪಟ್ಟು ಕೊನೆಗೂ ಗೆಸ್ ಮಾಡಿದ್ರು.